మ్మర మేకళి ఎర్స మమ్మగర బా అదే నిన్ తింటీనా చదువుల్ గప్ప యాక్తీ రైబాగా మేకళి అల్లి హెల్ బనా ఇవత్ నమ్ము ఎర విలు బంద ఆమె హనుమంతన బంద్రమ్మ గైచి నాకు తాస్ కార్యక్రమ ఇత కొండ్రీ తెలి సోమారు సో అలా సహలి యాక్ జాత్ర జాతి ఆగినాడు ఈట ఐది

ಹಾ ಚಾ ನಿಲ್ಲ ಒಂದು ನಿಮಿಷ ನಿಲ್ಲ ಅಂತದ್ರಾಗ ಏನೈತಿ ನಿಮಗೂ ನಿಮ್ಮ ಸಂಬಂಧಿ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಆಯ್ಕೆ ಮೀರಾ ಮೀರ ಒಬ್ಬರಾದ ಬರಕ್ ರೆಡಿ ಆಗ್ಯಾರ ನೀ ನೋಡಿ ಬಿಡಿ ಅಪ್ಪ ಹಾಂ ಎದಕ್ಕೆ ಕೇಳ್ತ ನೋಡು ಹೌದು ನಾಲ್ಕು ಡ್ಯಾನ್ಸರ್ ಅದಾರು ಜಾನಪದ ಅದಾರು ಬಾಯಿಗಳ ಲಕ್ಷ್ಮಿ ಅರಾಮ್ ಅವನಿ ಅವನಗತ್ತಾಳ ಬೂಟ್ ಎಲ್ಲ ನೀನು ತೋರ್ಸಟ್ಟು ಅವು ಶನಿವಾರ ಸೈಲಿ ಊಟ ಹಾಕ್ಯಾಳಕು ಹಾಡ್ತಾಳ ಬಾಬಾ ಸಂಬಂಧ ಸೊ ಕಾರ್ಯಕ್ರಮ ಹೆಂಗೈತಿ ನಾ ಕಡೆ ಈ ಕಡೆ ದೂರ ದೂರ ಕಡೆ ಹಾವೇರಿ ದಾವಣಗೆರೆ ಎಲ್ಲರೂ ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ ಇಲ್ಲಿ ಇದ್ದಾಗ ನನ್ನ ಕಡೆ ಜಾಸ್ತಿ ಯಾಕೆ ಮಾತಾಡಕ್ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ ಆ ಸೊ ಐದು ಆರು ವರ್ಷ ಜರ್ನಿ ಏ ಏನ

ಸೊ ಹ್ಯಾಂಗ್ ಬೆಳ್ಸಿರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ ಎಲ್ಲ ಕಲಾವಿದ್ರು ಬೇರೆ ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಒಂದು ಕಾರ್ಯಕ್ರಮ ಬುಕ್ ಮಾಡಕ್ಕೆ ಫೋನ್ ಹಚ್ಚಿರಿ ನನಗೆ ಹಿಂಗೆ ಮನೆ ಮನೆ ಆಗಿದ್ದನ್ ನನ್ನ ಜೋಡೆಯದ ಕಾರ್ಯಕ್ರಮ ಮಾಡಕ್ ಫೋನ್ ಮಾಡ್ಯಾರ ರಾಜು ಅವ್ರ ಇಪ್ಪತ್ತೊಂದು ತಾರೀಕು ಹಿಂಗೆ ಹಿಂಗೆ ಐತ್ರಿ ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯರು ಮಾತಾಡತಾರ ಅಲ್ಲಿ ಸಾಯ್ಲಾಗಿ ಇಡೋದು ಏನು ಗ್ರೌಂಡದಾಗಿ ಇಡುದು ಏನು ಗುಡಿ ಕಡೆ ಇಡೋದು ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು ನಾ ಕೇಳತ್ತೀನಿ ಒಬ್ಬ ಏನಂದ ಅಲ್ಲಿ ಬ್ಯಾಡ ಅಲ್ಲಿ ಹುಡುಗರು ಗುಡ್ಕಾ ಪಡ್ಕಿಂದ ಉಗುಳ್ತಾರತ್ ಇವ್ರಂದ್ರ ಚೇರ್ಮನ್ ಊರಿನ್ ಚೇರ್ಮನ್ರ ಬಾಜು ಬಾಜುಕ್ಯಾದ ಒಬ್ಬ ಏನಂತನಾ ಹುಡುಗರಲ್ಲಪ್ಪಂಗ ಸುಳ್ಮಗಾನು ಉಳಿತಪ್ಪ ಅಲ್ಲ ಅವ ಸ್ಪೀಕರ್ ಇದ್ ಗೊತ್ತಿಲ್ಲ ಅವಂಗ ಚೀದಾ ಚೀದ ಸುಳ್ಮಗ ರೀ ಅಣ್ಣ ಇಟ್ನ ಮತ್ತೇನು ಮಾಡಲಿ ಕರ ನಮಗೆಲ್ಲ ಖುಷಿ ಅನ್ಸತ್ತ ಮಮ್ಮ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮಗಿಲತ್ತೇಳಾಕ್ ಇಷ್ಟ ಪಡ್ತನೂ ಲಕ್ಷ್ಮಿ ಲಕ್ಷ್ಮೀಬಾಯಿ ಬಂದಾಳು ಈ ಚಪ್ಪಟ್ ಮಾರಿಕ್ ಬಂದಾಳು ನೋಡ್ತಿರ್ಲ ಅಕ್ಕ ಈಕಿನ ಇಡೋದಾಗ ಹಾ ದೊಡ್ಡ ನಕರ ಮಾಡ್ತಾಳ ದೊಡ್ಡ ಸೋಗ್ ಇಕ್ಕಿದ ಬಂದಾಳ ಅಕ್ಕಿ ಅಕ್ಕಿ ಮತ್ತ ಲೈಟ್ ಗೀಟ್ ಮಿಂಚಾತಾಳ ಅಕ್ಕಿ ಆಟ ಹೇಳ್ಕೊಳಕ ಏನ್ ಚಂದ ಇಲ್ಲ ಹಾ ಏ ರಾಜುಬಾಯಿ ಅಕ್ಕಿ ಹೇಳ್ತಾಳ ನಾ ಇದ್ದಿದ್ದಕ್ಕೆ ನಿಂಗೆ ಯೂಟ್ಯೂಬ್ ಚಾನಲ್ ಹೊಡಿತಂತ ನೀ ಬರೇ ಹೆಂಗಸರ ಕಡೆ ಇರಿ ನೀ ನೀ ಬರೀ ಹೆಂಗ್ಸರ್ ಕಡೆ ಇರಿ ನೀ ಒಟ್ಟ ಅಂದ್ರೆ ಒಂದ್ ಐದ್ನೂರ್ ಕಡಿಮ್ ತೋತಾಳ ಅವನ್ ಲೆಕ್ಕ ನೀರು ಅರ್ದ್ ನೀರ್ ನಾ ಬಿಟ್ಟನಾಪ್ಪ ನೀ ಸ್ವಲ್ಪ ಬೇಕಾದ ಗಾಡದ ಅಟ ಚಂದಂಗರ ಸುತ್ತ ಬಂದ ಐದ್ನೂರು ಕಡಿಮ್ ಕೊಡವ ಚಂದ ಅಂತ ಹೇಳಿ ಹಿಂಗ ಮಾಡಿ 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 ಹನ್ನೊಂದ್ ಎಕ್ರೆ ಹೊಲಾ ಮಾಡ್ಯನ ಸಸಲೈಟ ನಾವೇನ ಬಾಡಿಗೆ ಮನ್ಯಾಗ ಬಗಿರಿ ಹಿಡ್ದು ಏನೈತಿ ಮಮ್ಮ ಹೇಳು ಉದ್ದೇಶ ಇಷ್ಟ ಅಂದ್ರೆ ಏನೀಗ ಲಕ್ಷ್ಮಿ ಆತು ಈ ನಮ್ ಬಾಯಿ ಚಪ್ಪಟ್ಟ ಬಾಯಿ ಆತು ಹಿಂಗ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗ್ ಹಿಂಗ ಮಾಡ್ದಾಳ ಹಿಂಗ ಹಿಂಗ್ ಹಿಂಗ ಮಾಡಿದಾಗ ನಿಮ್ಮ ತಲಿ ಕೆಡ್ಸ್ಕೊಂಡು ನೀವು ಕೌಂದಿ ಹರಿದ್ರಿ ಬೆಳತನಕ ಅವರೆಲ್ಲ ನಿಮಗೆ ಮಾಡಿರಂಗಿಲ್ಲ ಯಾಕಪ್ಪ ಅಂದ್ರೆ ಅದು ಕಲೆ ಅದ ಆ ಸ್ಟೇಜ್ಗಳು ಅಂದ್ಬೇಕು ದಿವಸ ಒಂದ್ ಸ್ಟೇಜ್ ದಿವಸ ಒಂದ್ ಊರ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಪೇಮೆಂಟ್ ಮನಿಗ್ ಹೋಯ್ತಾರ ನೀವು ತೆಲಿ ಕೆಡ್ಸ್ಕೊಂಡು ಬೆಳತನಕ ಕೌಂದಿ ಹರಿದ್ರಿ ಬೆಳಿಗ್ಗೆ ಎದ್ ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ ಕೊಲ್ಲ ಹೇಳ್ಬಿಡ್ತಾನ ಯಾಕಂದ್ರೆ ನಮ್ ಊರ ನಮ್ಮ ಹುಡುಗರು ಹೇಳತ್ತ ನಾವು ಒಂದೊಂದು ಕಡೆ ಏನ್ ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನು ಬೆಳಿಗ್ಗೆ ಫೋನ್ ಹಚ್ಚ ರಾಜಮ್ಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ ಯಾಕೋ ನನ್ನ ಕೈ ಮಾಡ್ಯಾಳ ಬಾಬಾ ಅಡಚಿ ಮಗನ ನಿನ್ನ ಕೈ ಮಾಡಿಲ್ಲಕ್ಕಿ ಎಲ್ಲರಿಗೂ ಮಾಡ್ಯಾಳಕಿ ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ ಸೊ ಹೇಳು ಉದ್ದೇಶ ಅಷ್ಟ ಸೊ ಇನ್ನ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ ಮೈಂದಿ ಭಾಳ ಕುಡಿರಿ ನಿಲ್ಲಾಕ ಜಾಗ ಪಾಗ ಏನಾರ ಅಡಚಿನ ಇದ್ರೆ ಯಾಕಪ್ಪ ಅಂದ್ರೆ ಒಂದೊಂದು ಕಡೆ ಊರಿಗೆ ಹೋದಾಗ ಏನಾಗಿರ್ತೀ ಹಿಂಗ ಒಂದು ಊರಿಗೆ ಇದ್ದು ಕಾರ್ಯಕ್ರಮ ಕಾಕಿಯ ಮೇಲೆ ನಿಂತ ಡ್ಯಾನ್ಸ್ ಮಾಡತ್ತೀರಿ ನಾಲ್ಕು ಮೈಂದಿ ಡ್ಯಾನ್ಸರ್ ಆದ್ಮಕ್ ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗೆ ಮಾಡಕ್ಕೆ ಹೋಗಿ ಟಾಕಿ ಕೆಡ್ಕೊಂಡು ಬಿದ್ದಾರಪ್ಪ ಆ ಟಾಕ್ಯಕ್ ಅಯ್ ನನ್ ಬಿಕತ್ತ ಈ ಜೋಗ್ಯ ಬರಲ್ಲ ಹಿಂಗೆ ಆತ ಹಂಗೆ ನಮನ್ ಬೇಸಾಕ್ ಹೋಗ್ಬೇಡ್ರಿ ಸೊ ಅಲ್ಲೇ ಎಲ್ಲ ಸ್ವಲ್ಪ ಮನ್ಕಾಲ್ ಪನ್ಕಾಲ್ ಬೀಡ್ತಂದ್ರ ನಾವು ಎಲ್ಲ ಅಂತಂಬ್ರ ನಾವ್ ಮೂರ ನಾವ್ ಮನಿ ಮರ್ಯಾದೆ ಹಂಗ ನಾವ್ ಮೂರ್ ಮರ್ಯಾದಿ ಚಂದಾಗಿ ನೆಡ್ಸಿ ಕೊಡ್ತಿರ ಮಮ್ಮಗೂರ ಕಾರ್ಯಕ್ರಮ ಕೊಡ್ತೀರಿ ಸೊ ಆರ್ ಸಿ ಬಿ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಎಲ್ಲ ದಾಟ್ ಮಾಸ್ಟರ್ ಪ್ಲಾನ್ ಪಾರ್ಟ್ ಒನ್ ಪಾರ್ಟ್ ಟೂ ಅಂತೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋ ಅಪ್ಲೋಡ್ ಆಗತಿ ಸೊ ಆರ್ ಸಿ ಬಿ ಪಾರ್ಟ್ ಅಂಡ್ ಪಾರ್ಟ್ ಮೂರು ಮೂರು ಮಿಲಿಯನ್ ತನಕ ಅದು ಸಾಂಗ್ ಒಳ್ಳೆ ಓಡೋದು ಬೇರೆ ನಲ್ವತ್ ನಲ್ವತ್ತು ನಿಮಿಷ ವಿಡಿಯೋ ಮೂರು ಮೂರು ಮಿಲಿಯನ್ ಓಡೋದು ಬೇರೆ ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ ಅದ್ರಾಗ ಒಂದು ನಾಲ್ಕು ಲೈನ್ ಬರೋದು ಹಾಡೀನಿ ಹರದೈತಿ ಪ್ಯಾಂಟ್ ಅಂತೇಳಿ ಅದನ್ನ ಬೈನ ಕರ್ಕೊಂಡು ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೆ ಹಾಡ್ಲೆ ಮಮ್ಮ ಆಕೇನು ನೋಡ್ತಾಳೆ ನೋಡಿ ಎಲ್ಲರಿಗೂ ನಮಸ್ಕಾರ ರೀ ಏನೋ ಅನ್ನೋಕೆ ಹೋಗಿಲ್ಲ ಏನೋ ಅಂದಾಳೆ ಇಲ್ಲ ಇವ್ ನೋಡಿದ್ಮೇಲೆ ಸ್ವಲ್ಪ ಅಂಚ ಬಿಟ್ನಿ ಹಿಂಗೆ ಆರಾಮ ಅದ್ರಿ ಎಲ್ಲರೂ ಸುಸು ಸುಶ್ಮಿತಾ ಸು ನಿನಗೆ ನೆನಪ ಈಗ ಅಪ್ಪ ನೋಡಿ ಜಗತ್ಗೇನು ಹತ್ತೈತೆ ಮಾಮಾಗ ಏನು ಹತ್ತೈತೆ ಆಯ್ಕೆ ಮನ್ಯಾಗ ಇರ್ಬೇಕಲ್ಲ ಕರ್ಸೋನ್ ಗಪ್ಪ ನಿನ್ನ ಸಂಬಂಧ ಸ್ಪೆಷಲ್ ಕರ್ಕೊಂಡು ಹಾಡು ಬಾಯ್ ಚಾಲು ಮಾಡಿರಿ ಹ್ಞೂ

ಪೋಡಿ ಬಾಡ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ ಆಡ್ತೆ ನಿ ಮಟ್ಕ ತಿಂತೆ ನಿ ಗುಟ್ಕ ನಿ ಪಚಕ ಪಚಕ ತಿನ್ನ ಬಿಡ್ತೀನಿ ರೀ ಬಿಡ್ತೀನಿ ರೀ ನಿಮ್ಮ ಸಲುವಾಗಿ ಬಿಡ್ತೀನಿ ರೀ ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಲೆಕ್ಕ ಕಾಲು ಮಾಡಿರಿ ನಮ್ಮ ತಮ್ಮ ಬಂದಾನೆ ರೀ ಹಿಂದೆ ಕುಂತಾನ ರೀ ಎಲ್ಲದಾನು ಅಲ್ಲಿ ಕುಂತಾನ ಲಾಸ್ಟ್ ಮೈಲ್ಯಾನ ಹಾಂ ಎಲ್ಲ ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದ ವಿಚಿತ್ರ ವಿಚಿತ್ರ ಅವ್ರನ್ನ ಭೇಟಿ ಮಾಡ್ಸಿಲಿ ನಮ್ಮ ಪೈಲಾ ಒಬ್ಬನ್ ಏ ಬೇ ಎದು ಬೈ ಲೇಟ ಏಯ್ ಎದು ಇಲ್ಲ್ಯಾವ್ ನಿನಗೆ ಹೆಣ್ಣು ಕೊಡಾತಿಲ್ರಿ ಬಾರ್ ಹೋಗ ಕುಡ್ಸಾಯಲ್ಲ ಹಾ ಏ ನಿಲ್ಲ ಇಲ್ಲೇನ್ ಚೋಳ ಐತಿನ್ ಚೈಡಿಯಾಗ್ ಹಿಂಗ್ಯಾಕ ಮುಂದ ಬಾ ಮನಸ್ ನಿನಗ ಅಂಜತಾನ ಅವ ಅಕ್ಕಿ ಇಲ್ಲೇ ನಿಂತಾರ ಮತ್ತ ನಂಗ ಅಕ್ಕಾರ ಇವ್ನ್ ಹೆಸರ್ ಅಭಿಷೇಕ್ ಅಂತೀರಿ ನನ್ ವಿಡಿಯೋದಾಗ ಇರ್ತಾನ ರೀ ವಯಸ್ಸು ಬರೀ ಇಪ್ಪತ್ತೊಂದ್ ಟ್ಯಾಕೆ ನೋಡ್ರಿ ಮುಂದ್ ಹೆಂಗ್ ಬಿಟ್ಟಾನ ಹಾ ಏಯ್ ಅಯ್ಯಾ ಹೋಗ್ಬ್ಯಾಡ ಬಾ ಎರಡು ನಿಮಿಷ ಬಾ ಇಲ್ಲ ಅಂದ್ರೆ ಒಳ್ಳೆ ಅಲ್ಲಿ ರೂಮಿಗೆ ಜಕೊಂಡ್ ಬರ್ತ ನೋಡು ಇದೆಲ್ಲ ಹಬ್ರಡ್ ಕಾಲ ಆ ಎಂಟಿಂಟಿ ಅಗ್ರಸ್ ಬಿಡ್ತಾನ ಬುಟ್ಟಿ ಅನ್ನ ಬಕೆಟ್ ಸಾರ ಈ ನಮ್ಮನಿ ತಿಂದು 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 ಹೊಯ್ಟ್ ಮುಂದ್ ಹೊರಗ ಮೇನ್ ಐಟಮ್ ಒಳಗ ಆ ಕಟ್ಟಿಂಗ್ ನೋಡ್ರಿ ಒಂದ್ ಲಾಸ್ಟ್ ಚೆನ್ನಾಗಿರ್ತ ಜಡಿ ತೆಗ್ದಿರ್ತಾರ ಅದ ಲಾಸ್ಟ್ ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ನನಗ್ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳಾಳ ನಾಲ್ಕು ತಿಂಗಳಾತು ನಾನು ಗುದ್ಯಾಡತನು ಹಿಂಗೆ ಹೆಣ್ ನೋಡಬೇಕೇಳಿ ಇವನು ಪೋಟು ಯಾರ್ಯಾರಿಗ್ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ ಇನ್ನ ನನಗ ಬ್ಲಾಕ್ ಮಾಡ್ಯಾರ ಅಂದ್ರ ಇವ್ ಹಾ ನೀ ಏನ್ ಜಾಸ್ತಿ ಮಾತಾಡ್ಬೇಡ ಅವ್ನ ಫಾರಿನ್ ಹುಡ್ಗಿ ಕರ್ತೇವೆ ಅಂತ ನಾವು ಫಾರಿನ್ ಹಾ ಕೂದಲ್ದಾಗ ಹೆನಗಳು ಡಿಲಿವರಿ ಆಗ್ಯಾದ ನೋಡ್ ಹಂಗ ಹೆನ ಆಗ್ಯಾವ ಏಯ್ ಗಳಕ ಮಾಡ ಏನೋ ಬೈಯ್ ಅದಾನ ಅಂತ ಹೇಳಿ ಎದ್ದು ಬರ್ರಿ ಆ ಅವಸರ ಮಾಡ ಹಂಗ್ಯಾಕ ಇವನ್ ಹೆಸರು ಮಲ್ಯ ಅಂತ ಹೇಳಿ ಇವನ್ ನೋಡಾಕಡೆ ಚಂದ್ರ ಮೈ ಇವ್ನ ಜೋಡಿ ಒಂದ್ ಘಟನೆ ಆತ ಆಯ್ ಚಡ್ಡಿ ಹಾಕೊಂಡ್ ಸ್ಟೇಜ್ ಮೇಲೆ ಏರಾತಿದ್ದ ನಮ್ಮ ಕಡೆ ಮ್ಯಾಲ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ ಎಂಟು ಗಂಟೆಗೆ ಬೇರೆ ಹನ್ನೊಂದಕ್ಕೆ ಬೇರೆ ಲೆಕ್ಕ ಬೇರೆ ಆಗಿರ್ತಾವ್ ಇವ್ನ ಚಡ್ಡಿ ಹಾಕಿ ಕಾಕ ಪಡ್ದಾಗ ಹೋಯಾತಿದ್ದ ನಾ ಕಾಕೋಡೆ ಜಗಳ್ ಯಾಕ ಕಾಕ ಅವನ್ ಯಾಕೆ ಹೋಯ್ತಿ ಐ ಚಂದ್ ಕರೆ ಗಂಡಸದ ನಾವು ಹೆಂಗ ನಮ್ಮ ಕಡೆ ಹೆಂಗಸರ್ ಗಂಡಸರ ಅರೂ ಈ ಒಬ್ಬ ಆಕಾಶ ಅಂತ ಹೇಳಿ ತೆಲಿ ತೆರಿ ನೋಡ್ರಿ ಇಟ್ಟಂಗೆ ಆಗೇತಿ ಏ ಚಿಗವ ಈ ಕಟಿಂಗ್ ಇಟ್ಟಿಂಗ್ ನಾವು ಆ ಕೆಲವು ಈ ಇದ್ರ ಈ ಈಗ ಕಟಿಂಗ್ ನೋಡ ಫ್ಲವರ್ ಗೈಟ್ ಆಗೇತಿ ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು ಹೊಸ ಹೊಸ ಕಾಲ್ ಬಂದೈತ್ ಮಮ್ಮಾಗ ಹರಕ ಜೀನ್ಸ್ ಪ್ಯಾಂಟ್ ಅತ್ ಇಲ್ಲಿ ಮನಕಾಲ ಕರಿ ಮನಕಾಲ ಹೊರಗೆ ಬರ್ಬೇಕತ್ತ ಆಮೇಲೆ ಕಟಿಂಗ್ ಇಲ್ಲಿ ಕೂದಲಿಲ್ಲ ಇಲ್ಲಿ ಇಲ್ಲ ಇಲ್ಲಿ ಅಟ್ಟ ಹಿಂಗೆ ಕಸಬರಿಗತ್ತ ಕೂದಲಾ ಬಿಡದತ್ ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ್ ಏನ್ ಜಗತ್ ಬೇರೆ ನಡೀತದೆ ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಾಂಗ ಹೀಗತ್ತ ದೇಗಲಾ ಹಿಡ್ಸಿ ಬಿಟ್ಟಾರ ಹುಡುಗರಲ್ಲಾ ನಮಗ ಸೊ ಜಾಸ್ತಿ ತೆಲಿ ಕಡಿಸ್ಕೋಬೇಡ್ರಿ ಮೀಡಿಯಾ ಮೀಡಿಯಾ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಯಾಕೆ ಯಾಕ್ ಅಂದ್ರೆ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಬಾಳ್ ನೋಡ್ತಾರ ಸೊ ಹಾ ಮತ್ತೆ ಆ ಹುಡುಗರು ಹಾ ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರು ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರು ಉತ್ತರ ಕರ್ನಾಟಕ ಹುಡುಗರು ವಿಶೇಷ ಕನ್ನಡ ಶೈಲಿ ಹುಡುಗರಿಗೆ ಮಾತಾಡಕ್ಕೆ ಅಂಜಿಗೆ ಬರೋದು ನನಗೆ ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ಬಿಡ್ತಾವ್ ಮೈನ್ ಹಿಂಗೆ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್ದ ಅರಾಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮಾತು ಕೇಳಿ ನಮ್ಗೆ ಇಂಥ ಹುಡುಗರ ಸೊ ಆದ್ರೆ ಅಪ್ಪ ನಿಮ್ಗೊಂದು ಮಾತು ಹತ್ತಿ ಲಪ್ಪಂಗ ರಾಜ ಮೂರಿಗೆ ಬಂದ ಮಗ ಹಿಂಗ್ಯಾತಾನೆ ಹೋಗ್ಬೇಡ್ರಿ ಮೊಬೈಲ್ದಿಂದ ಪರಿಚಯ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ ಐತಿ ಅಟ್ಟ ಹಾಂ ಜಾಸ್ತಿ ಹೊಯ್ಕಾಡ್ಬೇಡ್ರಿ ಇಲ್ಲಿ ಹಾ ಮತ್ತು ತಂಗಿ ಹೋರಾ ನೀವು ಕಾಲೇಜ್ ಎಷ್ಟು ಹೋಗ್ತಿರ ಅಷ್ಟು ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ ಹಾಕ ಪಾಕತ್ತ ಭಾಳ ಜಲಂ ಜಾಲತಾರ ಹತ್ರಾಗ ಮೀಡಿಯಾದಾಗ ನಾವು ಸಂಚಾಕ ಅದಕ್ಕಾಗಿ ಮಾತಾಡತ ಕಾಮಿಡಿ ಮಾಡಾಕ್ ಬಂದ ನಮಗೆ ಇಮೇಲ್ ಮಾಡಕ್ ಬಂದ ನಾಕ್ರಿ ಆದಷ್ಟು ಮೊಬೈಲ್ದಿಂದ ದೂರ ಇರತ್ತ ಹೇಳಕ್ ಇಷ್ಟಪಡ್ತು ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಇತ್ತು ಎಷ್ಟು ಹೆ ಕೈ ಒಬ್ಬಸ್ತಾನ ನೋಡ್ರಿ ఏ మాక్ బారీ మొబైల్ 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 నమ్మ హుడుగుర మొబైల్ నిమ్ కడ ఆక ఎడ్యాడ్ మొబైల్ కళతార ఒడాకడాక మండస్ పక్క సొబైల్ ఎల్ చాలు నమ్మ హింగ రీల్ చాలు తెగత్ చాలు ఎలా జగత్ మైన్ హింగ దాటి సుడుగురు ఏర్పా ఏ ఫాలో నిన్న ಹಾಂ ಎಲ್ಲಿ ಫಾಲೋ ಮಾಡ್ತಿ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ ಹಾಂ ನಾನೇನು ಮಾಡಲೆ ನೀನು ಫಾಲೋ ಮಾಡಲೆ ಹ್ಞೂ ಇನ್ನೇ ಕಲ್ಲ ತೊಗೊಂಡಿರಪ್ಪ ಅವ್ರ ಕೈಯಾಗ ಹ್ಞೂ ಆಯ್ತು ಕೇಳಪ್ಪ ಐಡಿಯಾ ಹೆಸರಿ ಹೇಳಿ ಇಟ್ಟ ಸಣ್ಣ ಹುಡುಗ ನಿನ್ನ ಐಡಿಯಾ ಸರೇನು ಪಿಂಕಿ ಲವರ್ ಪಿಂಟಿಯಾ ಐಡಿಯಾ ಸರ್ ಆಗ್ತದ ಮತ್ತೊಬ್ಬಂದು ನಿನ್ನ ಐಡಿಯಾ ಸರೇನು ಆಂಟಿ ಲವರ್ ಆಕೆಯ ಮೂರನೇದು ಅವನು ಬನ್ಯಾನಿ ಮೇಲೆ ಇದ ಕಲ್ಲ ಹಿಡ್ದಿದ್ದ ಅವನಿಗೆ ಕೇಳಿ ನಿನ್ನ ಐಡಿಯಾ ಸರೇನು ತಿಂಡಿದ್ರು ಬಾ ಹಾಂ ತಿಂಡಿದ್ರು ಬಾ ಅತ್ತ ಐಡಿಯಾ ಹೆಸರು ಇಂಥ ಇವೆಲ್ಲ ಆದಷ್ಟು ದೂರ ಹೇಳಕ್ ಇಷ್ಟ ಪಡ ಕಾರ್ಯಕ್ರಮ ಇನ್ನ ಮಮ್ಮ ಗೋಡ್ರ ಮೈನಿಂದ ಜನಪದ ಹಾಡ ಬಿಟ್ಟುದು ಚಪಾಟ್ ಬಾಯಿ ನಾನ ಕೂಡಿ ಹಾ ಸ ಅದನ್ನ ಕೇಳಿರಲ್ಲ ಕೈ ಬಿಡಬೇಡ ಅದೊಂದು ಹಾಡ್ಲೇ ಮಮ್ಮ ನಿಮ್ ಸಂಬಂಧ ಹಾಡ್ಲಿ ಬಾ ಬಾಯ್ ಎದ್ ಬಾ ಮುತ್ತ ಯಾಕಪ್ಪ ನೀರಿ ಚೆನ್ನಾಗಿ ಬಂದಿ గోవా గోంగి ఏనా బట్ మైన్ గోవా హోగి బంద్ర హింగ్ మీచ్ బైట ఏతి ఉసుకెళ్లి హోగి అమ్మ గోంగు బట్టిల్ నగ మిరి మాతనా అల్యావ అంత మత్ నీవేన అందరి పాపం